ಹಾಂ, ಹಲೋ ರೀ, ಇದು ಮಷಿನ್ ಯಾವ ಕಂಪ್ನಿ ಇರೋದು?
ಇದು ಡಬಲ್ ಟೈಗರ್ ರೀ.
ಡಬಲ್ ಟೈಗರ್ ಮಾಡಲ್ ಏನೈತ್ರಿ ಅದು?
ಎರಡು ಸಾವಿರದ ಇಪ್ಪತ್ತೆರಡು ರೀ.
ಎರಡು ಸಾವಿರದ ಇಪ್ಪತ್ತೆರಡು ರೀ. ಇದು ಫೋಟೋ ಇದ್ದಿದ್ದು ಈಗ ಲೈವ್ ಫೋಟೋ ಅದಾವೇನು ಈಗ ಜಸ್ಟ್ ತೆಗ್ದು ಹಾಕಿರವು?
ಅವು ಮಧ್ಯಾಹ್ನ ಫೋಟೋ ಅದಾವ ರೀ ಅದ್ರಾಗ.
ಮೊದ್ಲಿನ ಅದಾವನ್ ರೀ. ಇದೇ ಸೇಮ್ ಐತೇನು ರೀ ಮಷಿನ್ ಈಗ?
ಹಾಂ, ಇದೇ ಸೇಮ್ ಐತೆ. ನಾ ಏನು ವರ್ಷಕ್ಕೊಮ್ಮೆ ಅದನ್ನ ತೆಗೆದು ಹೊರಗೆ ಅದನ್ನು.
ಹೌದ್ರಾ? ಮ ಅದು ರಾಶಿ ಏನೇನು ಮಾಡ್ತೈತೆ ರೀ ಅದು?
ಹ್ಞೂ ರೀ. ಅದು ಜೋಳ ಆಗುತ್ತಾ, ಗೋಧಿ, ತೊಗರಿ, ಉದ್ದು, ಸೋಯಾಬೀನ, ಕಡ್ಡಿ, ಉಪ್ಪು ಅಂತೀರಲ್ಲ ರೀ.
ಹ್ಞೂ. ಹಾಂ, ಓಕೆ, ಹಾಂ.
ಹಾಂ, ಆಮೇಲೆ ಇದು ರೀ, ಇನ್ನೊಂದು ವಾ ಅದು ಉಜ್ಜಿ ಉದ್ದು ಉದ್ದು ರೀ.
ಹಾಂ, ಉದ್ದ ಬರ್ತೈತೇನು ರೀ?
ಹ್ಞೂ.
ಹ್ಞೂ, ಆಯ್ತು.
ಅಲ್ಲಿ ಅಲ್ಲಿಂದ ರೀ ನಾವು ಹಾಕಿದ್ದು ತೊಗರಿ ಹಾಕೀವಿ, ಗೋಧಿ ಹಾಕೀವಿ, ಜೋಳ ಹಾಕೀವಿ ರೀ, ಕಡ್ಲೆ ಹಾಕೀವಿ, ಉದ್ದು ಹಾಕೀವಿ ರೀ.
ಹಾಂ. ಹ್ಞೂ.
ಅದಕ್ಕೆ ನಾವು ನಾವು ಮೇಂಟೈನ್ ಮಾಡಿದ್ರಿ ಅದನ್ನು.
ಹೌದ್ರಾ? ಕಟ್ರೆ ಎಷ್ಟು ಅದಾವೆ ರೀ?
ಕಟ್ರ ಅದಾವ್ರಿ ಭಾಳ, ನಾಲ್ಕು ಏನೋ ಅದಾವ್ರಿ ಅದಕ್ಕೆ, ಎರಡು ಮೂರನ ಇರ್ಬೇಕು ರೀ ಅವು. ನಾನು ನೋಡಿಲ್ಲ ರೀ.
ಹ್ಞೂ.
ನಾವು ಹೊಡೋದಿಲ್ಲ ರೀ, ನಾವು ಸುಮ್ಮನೆ ನಾವು K S R C driver, ಸುಮ್ಮನೆ ಮಾಡ್ಲಾರ್ಕ ಕೊಡೋದ್ರಿ ಅದನ್ನು.
ಹೌದ್ರಾ?
ಹ್ಞೂ ರೀ.
ಹ್ಞೂ. ಅದು ಏನು ಎಲ್ಲ ಥರ ಬೆಳೆ ಒಟ್ಟು ಬರ್ತೈತಲ್ಲ ರೀ ಅದು?
ಹಾಂ, ಎಲ್ಲ ಥರ ಅದಾವೆ ರೀ. ಜೇಡಿನ ಅದಾವೆ ರೀ.
ಎಲ್ಲ ಜಡಿ ಅದಾವೆ ರೀ.
ಹ್ಞೂ, ಜೇಡಿ ಅದಾವೆ ರೀ.
ಹ್ಞೂ, ನಿಮ್ಮ ಲೊಕೇಶನ್ ಯಾವ್ದು ಬರ್ತೈತೆ ರೀ ಅದು?
ಕೊಪ್ಪಳ ಜಿಲ್ಲಾ ರೀ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ ರೀ.
ಕೊಪ್ಪಳ. ಹಾಂ.
ಆಳುಂಡಿ ಹುಬ್ಳಿ ರೀ.
ಆಳುಂಡಿ.
ಕೌಲೂರು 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 ರೀ.
ಕೌಲೂರು.
ಹಾಂ, ಇಲ್ಲಿ ತಳಕಲ್ ಇದು ಗೊತ್ತೇನು ರೀ, ಕುಕ್ನೂರು?
ಅದು ಗೊತ್ತೈತೆ ಗೊತ್ತೈತೆ ರೀ, ಹಾಂ.
ಯಲ್ಬುರ್ಗ. ಹಾಂ, ಅಲ್ಲಿ ಕುಕ್ನೂರ್ಲಿಂದ ಮೂರು ಇಪ್ಪತ್ತೆಂಟು ಕಿಲೋಮೀಟ್ರ್ ಐತೆ ನೋಡಿರಿ.
ಹ್ಞೂ, ಆಯ್ತು ರೀ. ಅದು ಏನು ಪ್ರೈಸ್ ಏನು ಹೇಳ್ತೀರಿ ಅದು?
ಐದುವರೆ ಹೇಳೋದ್ರಿ, ಐದು ಐದರ ಹೆಚ್ಚು ಕಮ್ಮಿ ಬಂದು ಬಿಟ್ಬಿಡೋದ್ರಿ ಅದನ್ನು.
ಐದುವರೆ ಹೇಳೋದು ಐದು ಅಂದ್ರೆ ಅದು ಹೊಸ ರೇಟ್ ಏನೈತೆ ರೀ ಅದು?
ನಂಗೆ ಗೊತ್ತಿಲ್ಲ ರೀ ಅದು. ನಾನು ಈಗ ಅದನ್ನು ತಗೊಂಬಂದ ಎರಡು ವರ್ಷ ಆತು, ಅದನ್ನ ದುಡ್ಸಿಲ್ಲ ರೀ ನಾನು.
ಹ್ಞೂ.
ತಮ್ಮಂದಾಗ ತರಿ ಬಿಟ್ರಿ ಅದನ್ನ.
ಹೌದ್ರಾ?
ನಾನಾ ದುಡಿತಾರಂತಂದು ನಮ್ಮ ತಮ್ಮ ಮಾಡಿದ್ರಿ.
ಹ್ಞೂ.
ಅವ ಏನು ಮಾಡ್ದ, ಎಣ್ಣೆ ಹೊಡೆದು ಎಣ್ಣೆ ಹೊಡೆದು ಎಣ್ಣೆ ಹೊಡೆದು ಅಡ್ಡಾಡಕತ್ಬಿಟ್ರಿ ಅವ.
ಹೌದ್ರಾ? ಫಿಕ್ಸ್ ಆ್ಯಂಡ್ ಫೈನಲ್ ಎಷ್ಟು ಕೊಡ್ತೀರ ಅದು?
ಈಗ ಒಂದು ನಾಲ್ಕು ಎಂಬತ್ತು ಬಂದ್ರೆ ನಾ ಬಿಟ್ಬಿಡ್ತೀನಿ ನೋಡಿ ಸರ್.
ನಾಲ್ಕು ಎಂ.
ಅದು ಐದು ಐದು ಮ್ಯಾಲೆ ಐತಲ್ರಿ ರೇಟ್ ಅದು.